ಬ್ರೇಕಿಂಗ್ ಸುದ್ದಿ ಬರ್ತಾ ಇದೆ. ಇದು ಬಿಜೆಪಿ ಮುಖಂಡನೋರ್ವ ಕಾಂಗ್ರೇಸ್ ಮುಖಂಡನಿಂದ, ಉದ್ಯಮಿಯಿಂದ ಬ್ಲ್ಯಾಕ್ ಮೇಲ್ ಮಾಡಿ ಲಕ್ಷಾಂತರ ರೂಗಳನ್ನು ವಸೂಲಿ ಮಾಡಿರ್ತಕ್ಕಂಥ ಬ್ರೇಕಿಂಗ್ ಸುದ್ದಿ. ಇವು ಬೊಳ್ಳಿ ಕೆಂಪನದೊಡ್ಡಿ ಗ್ರಾಮದ ಕೃಷ್ಣೇಗೌಡ ಎಂಬುವರಿಂದ ಬೋರೇಗೌಡ ಎಂಬ ಬಿಜೆಪಿ ಮುಖಂಡ ಲಕ್ಷಾಂತರ ರೂಗಳನ್ನ ವಸೂಲಿ ಮಾಡಿದ್ದಾನೆ ಬ್ಲ್ಯಾಕ್ ಮೇಲ್ ಮಾಡಿ ಅನ್ನೋಂತಕ್ಕಂಥ ಸುದ್ದಿ ಇದೀಗ ಹೊರಬರ್ತಾ ಇದೆ. ಈ ಸಂಬಂಧ ಕಿರ್ಗಾಲ ಠಾಣೆಯಲ್ಲಿ FIR ಕೂಡ ದಾಖಲಾಗಿದೆ. ಹಲವು ದಿನಗಳಿಂದ ಬುಳ್ಳಿ ಕೆಂಪನ ದೊಡ್ಡಿಯವರೇ ಆದಂಥ ಬೋರೇಗೌಡರು ಕೃಷ್ಣೇಗೌಡರನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ರು. ಕಾರಣ ಏನಪ್ಪ ಅಂದರೆ, ಕೃಷ್ಣೇಗೌಡರು ಒಬ್ಬ ಗುತ್ತಿಗೆದಾರ, ಹಾಗಾಗಿ ಅವರು ರೋಡು ಇತರೆ ಸೇರಿದಂತೆ ಸಣ್ಣ ಪುಟ್ಟ ಕೆಲಸ ಮಾಡಿಸ್ತಾಯಿದ್ರು. ಅಲ್ಲಿನ ಸಣ್ಣ ಪುಟ್ಟ ಲೋಪಗಳನ್ನೇ ಮುಂದಿಟ್ಕೊಂಡು ಬೋರೇಗೌಡ ಆ್ಯಂಡ್ ಪಟಾಲಮ್ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತ ಆರೋಪಿಸಲಾಗಿದೆ. ಇನ್ನು ಬೋರೇಗೌಡ ಕಿರ್ಗಾವ್ನ BJP ಶಕ್ತಿ ಕೇಂದ್ರದ ಅಧ್ಯಕ್ಷನಾಗಿದ್ದಾರೆ ಅಂತ ಹೇಳಲಾಗಿದೆ. ತನ್ನ ಈ ಪವರ್ನ ಮುಂದಿಟ್ಕೊಂಡು ಕೃಷ್ಣೇಗೌಡ ಮಾತ್ರವಲ್ಲದೆ ಈ ಭಾಗದ ಸ್ಕೂಲು, ಕಾಲೇಜು ಹಣವುಳ್ಳವ್ರನ್ನ ಟಾರ್ಗೆಟ್ ಮಾಡ್ಕೊಂಡು ವಸೂಲಿ ಮಾಡೋ ದಂಧೆನ ಕಾಯಕ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬೋರೇಗೌಡ ಆ್ಯಂಡ್ ಟೀಮು ಕೃಷ್ಣೇಗೌಡರಿಗೆ ಫೋನ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿ ಹಣ ವಸೂಲಿ ಮಾಡೋ ಆಡಿಯೋ ಕೂಡ ನಮ್ಮ ಚಾನಲ್ಗೆ ಲಭ್ಯವಾಗಿದೆ. ಈ ಆಡಿಯೋದಲ್ಲಿ ಏನೆಲ್ಲ ಮಾತನಾಡಿದ್ದಾರೆ ಅನ್ನೋದನ್ನು ಕೇಳಿ.
ರಿಕ್ವೆಸ್ಟೇ ಮಾಡಲ್ಲ ಅಣ್ಣ, ಸತ್ಯವಾಗ್ಲೂ ಹೇಳ್ತೀರಲ್ಲ.
ಗೊತ್ತಾಯ್ತಲ್ಲ, ಈಗ ನಿಂಗ್ ಮೇಂಟೈನ್ ಮಾಡ್ಕೋಬೇಕು.
ಆದ್ರೆ ನಿಮ್ ಖುಷಿ ಇದ್ರೆ
ಹಲೋ,
ಅಣ್ಣ ಇವತ್ತು ಲಾಸ್ಟ್ ಅಣ್ಣ, ನಾನು ಫೋನ್ ಮಾಡಕ್ ಹೋಗಲ್ಲ, ಏನೂ ಇಲ್ಲ ಅಣ್ಣ.
ಆಯ್ತು, ಮೇಂಟೈನ್ ಮಾಡ್ಕೊಳ್ಳೋ, ಸುಮ್ನೆ ಇದ್ ಮಾಡ್ಬಿಡ ನೀನು.
ಏ ನೀ ಆಯ್ತು ಆಯ್ತು ಅಂತ ಅವತ್ತು ಹಂಗೆ ಅಂದ್ಬಿಟ್ಟು ಆಯ್ತು ಆಯ್ತು ಅಂತ ಆಯ್ತು ಆಯ್ತು ಅಂದ್ಬಿಟ್ಟು ಒಂದ್ ಲಕ್ಷ ಕೊಟ್ ಕಳ್ಸಿದ್ರಿ. ಈಗ ಅದ್ ಬೇಡ, ಈಗ ಅದು ಮಾತ್ ಬೇಡ ಅಣ್ಣ.
ಹೌದು ಹೌದು ಹೌದು,
ಈಗ ಹಾಕ್ಸಿದ್ರೆ ನೀವು ವ್ಯವಹಾರ ಮುಗಿಸ್ಬಿಡೋಣ ಅಣ್ಣ.
ಮೇಂಟೈನ್ ಮಾಡ್ಕೊಳ್ಳೋ ನಿಮ್ಮ ನೀನು, ನಿನ್ಗನ್ನೋದು ಏನು
ಇಲ್ಲ ಅಂದ್ರೆ ನಾನು ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ತೀನಿ ಬೋನಸ್ ಇನ್ಚಾರ್ಜ್.
ಏನು ಮಾಡ್ಬೇಡ, ಏನ್ ವ್ಯವಸ್ಥೆ ಮಾಡ್ಕೊಂಡ್ ಇದ್ ಮಾಡ್ಕೋದಾಗ ಅವೆಲ್ಲ ಆಗ್ತದೆ.
ಇಲ್ಲ ಇಲ್ಲ, ಸತ್ಯವಾಗ್ಲೂ ಆಗಲ್ಲ ಅಣ್ಣ. ಬೆಳಗ್ಗೆ 11:30 ಅಕೌಂಟಲ್ಲಿ ದುಡ್ಡಿರುತ್ತೆ ಅಣ್ಣ. ನಾನೇನ್ ಬರ್ಸ್ಕೊಂಡಿಲ್ಲ, ಯಾರು ಕೊಟ್ಟು ಇಲ್ಲ, ಆತ್ಮಹತ್ಯೆ ಮಾಡ್ಬಿಟ್ಟಿದ್ದು. ಬಟ್ ನಿಮ್ ದುಡ್ಡು ನಾನು ಒಂದ್ ರೂಪಾಯಿ ಮುಟ್ಟಿಲ್ಲ.
ಆಯ್ತು, ಏನು ಏನೋ ಮಾಡ್ಕೊ, ಏನೋ ಮಾಡಿ ಮೇಂಟೈನ್ ಮಾಡ, ಅವೆಲ್ಲ ನಿನಗ್ ಬಿಟ್ಟಿದ್ದು ನಾವು.
ಸತ್ಯವಾಗ್ಲೂ ಇಲ್ಲ ಅಣ್ಣ, ಪ್ರಾಮಿಸ್ ಇಲ್ಲ. ಸತ್ಯ
ನನ್ಗೆ ಯಾರ ಹೆಸರು ಹೇಳ್ಬೇಡ ನಂಗೆ, ಅದೇನು ನಿಂದು ಒಬ್ಬುಂಟು ನಾವುಂಟು, ನೀ ಅದೇನು ವ್ಯವಹಾರ ಮಾಡ್ಕೊತೀಯೋ ಬಿಡ್ತೀಯೋ.
ಅಣ್ಣ, ನಾನು ಅದನ್ನೆಲ್ಲ ನಾನು ಹೇಳ್ತಿರೋದು, ನಾನು ಯಾರ ಹೆಸರು ಪ್ರಸ್ತಾಪ ಮಾಡಕ್ ನಾನ್ ರೆಡಿ ಇಲ್ಲ ಅಣ್ಣ.
ಹಾ, ಬೇಡ ನಂಗೆ ಅದು.
ಈಗ ನಾನ್ ಹೇಳ್ತಿರೋದು ಇಷ್ಟು ನಾನ್ ಮುಗ್ಸಕ್ಕಂತೂ ಖಂಡಿತವಾಗ್ಲೂ ಆಗಲ್ಲ ಅಣ್ಣ. ನಾನು ಅವ್ರನ್ನೂ ಕೇಳ್ಕೊಕಾಗಲ್ಲ, ನಿಮ್ಮನ್ನು ಕೇಳೋಕ್ಕಾಗಲ್ಲ, ಮಧ್ಯದಲ್ಲಿ ಏನು ನಾ ಇದ್ ಮಾಡಕ್ಕಾಗಲ್ಲ.
ಆಯ್ತು ಆಯ್ತು, ಏನು ಆಯ್ತು, ಏನೋ ಮಾಡ, ಏನೋ ಮಾಡಿ. ನಿನ್ ನಂಬಿ ನೋಡಪ್ಪ, ನಿನ್ ನಂಬಿ ವ್ಯವಹಾರ ಮಾಡಿದ್ವಿ, ಏನ್ ಮಾಡ್ತೀಯ ಬಿಡ್ತೀವಿ, ನಿನಗ್ ಬಿಟ್ಟಿದ್ದು.
ನಾನೇ ಅಮೌಂಟ್
ಈಗ ಅದು ನಿನ್ ನಂಬ್ಕೊಂಡು ವ್ಯವಹಾರ ಮಾಡಿದೆ, ಏನೋ ನೀ ಏನ್ ಮಾಡ್ತೀಯ ಮಾಡು.
ಅಣ್ಣ, ನಾನ್ ನಮ್ ಕಡೆ ಮಾಡಿದೀರ. ಈಗ ಮಾಡೋದಕ್ಕೆ ಈಗ ನಾನು ನನ್ನ ಹತ್ರ ಬಂದ್ ಮಾತಾಡಿದ್ಮೇಲೆ ಯಾವ್ದಾರು ಒಬ್ಬರು ಒಂದ್ ಫೋನ್, ಯಾವ್ದಾರು ಒಂದ್ ಫೋನ್ ಹೋಗಿದ್ದಣ್ಣ.
ಹಾ, ಮಾಡು. ಆಯ್ತು ಇರು, ಏನೋ ಮಾಡ್ತೀನಿ.
ಇಲ್ಲಿವರೆಗೂ ನೋಡ್ಕೊಂಡಿಲ್ವಣ ನಾನು ಮಾತಾಡ್ತೀನಿ ಬಿಡ್ರ ಅಂದ್ಬಿಟ್ಟು ನಾನು ನೋಡ್ಕೊ ಬಂದಿದ್ದೀನಿ ಇಲ್ವಣ.
ಆಯ್ತು, ಮೇಂಟೈನ್ ಮಾಡ್ಕೊಳ್ಳೋ, ನಿನ್ಗೆ ತಾನೇ ನಂಬ್ಕೊಂಡು ಹೇಳೋದು ನಾನು ಮಾಡು.
ಸತ್ಯವಾಗ್ಲೂ ಇಲ್ಲ ಅಣ್ಣ. ನಾನು ಸುಮ್ನೆ ನಿಮ್ ಹತ್ರ
ಆಯ್ತು ಮಾಡು.
ಸುಮ್ನೆ ನಾಳಕ್ಕೆ ಕೊಟ್ಕೊಂಡ್ ಬಿಡ್ತೀನಿ ಮಾಡ, ಸುಮ್ನೆ ಬೇಡ, ಸುಮ್ನೆ ಚರ್ಚೆ ಹೋಗ್ಬೇಡ್ರಿ, ಬರ್ರಿ ಬರಬೇಡ್ರ.
ಸುಮ್ನೆ ಇರ,
ಏ ಬೇಡ ಬಿಡ ಬಿಡು, ಸುಮ್ನೆ ಅವ್ನ ಚರ್ಚೆ ಮಾಡಕ್ ಗುರು. ಊರ್ ಮನ್ಸೂರ್ ನಾವು ಜಗಳಾಡ್ಕತ್ತೆ ಗುರು, ಬೇರೆಯವ್ರ ಜಗಳಾಡ್ಬೋದು ಗುರು, ಊರ್ ಊರ್ ಜೊತೆ ಜಗಳಾಡ್ಕತ್ತೆ ಗುರು.
ಜಗಳ ಅಂತ ಗುರು. ಈಗ ಹಾ,
ಆಯ್ತು. ಇಲ್ಲ ಇಲ್ಲ ಕಣ್ ಬಿಡು, ಮಾತಾಡೋ ರೇವಣ್ಣ, ನೀನ್ ಮಾತಾಡ್ಕೋ.
ಮಾಡ್ತಾರೆ ಮಾಡ್ತಾರೆ.